ಸೌಕಾರ್ತಾರ ಹಿಂಗೆ ಮಾಡೋದು ನೀವು ತಪ್ಪ ಆತೈತ್ರಿ ಸೌಕಾರ್ತಾರ.
ಏನ್ ತಪ್ಪಾತೈತಿ ಆನಂದ್ ಬಾಯ್ಲಿ ಒಂದ್ ಮಾತ್ ಮಾತಾಡೋದೈತಿ ನೀ.
ಸೌಕಾರ್ತಾರ ಬಿಡ್ರಿ.
ಸುಮ್ ಬಾ,
ಅಲ್ರಿ, ನೀವು ಏನು ಮಾಡತ್ತೀರಿ ನಿಮ್ಗೆ ಗೊತ್ತೈತೆ ಇಲ್ಲ?
ಗೊತ್ತೈತಿ ಬಾ ಎಲ್ಲ ನನಗ್. ನೀ ಏನ್ ಹೇಳ್ಕೊಡೋದ್ ಬ್ಯಾಡ ನನಗ್.
ನಿಮ್ಗೆ ಮನೆಗೆ ಬಿಟ್ಟು ಬರ್ತೀನಿ ನಡ್ರಿ.
ಮನಿಗ್ ಹೋಗ್ತೀನಿ ಬಾ ಇಲ್ಲಿ.
ಸೌಕಾರ್ತಾರ ಏನು ಮಾಡತ್ತೀರಿ ನೀವು?
ನಡಿ ಒಳಗ್ ನಡಿ,
ಇಲ್ಲ, ನಮ್ಮ ಮನ್ಯಾಗ ಯಾಕೆ ಬರಕ್ತೀರಿ ನೀವು?
ನಡಿ ಒಳಗ್ ನಡಿ, ನಡಿ ಒಳಗ.
ಸೌಕಾರ್ತಾರ ಹೇಳಿದ್ ಕೇಳ್ರಿ.
ಆನಂದ, ಆನಂದ ಒಳಗದ ನೋಡು.
ನಾನೇ ನೋಡ್ಲ್ಯಾ?
ಏ ನೋಡ್ ನೋಡು,
ಹೋದ್ರ ಇಲ್ಲೇ ಬರ್ತಾನ.
ಒದರದ್ರ ಬರ್ಲಾಗ ನೋಡು ಒಂದ್ ಸ್ವಲ್ಪ.
ಏನ್ ಮಾರೇ ಆನಂದ, ಆನಂದ
ಗೌಡ್ತಾರ ಹೇಳ್ರಿ ಗೌಡ್ತಾರ.
ನಿಮ್ ಗೌಡ ಹೋದ್ರಾತ ನೋಡು ಅಲ್ಲಿ.
ನಮಸ್ಕಾರ ಗೌಡ್ರ. ನಮಸ್ಕಾರ ಗೌಡ್ರ.
ಹಾ ಹಾ ಬಾರ್ಪ ಬಾರ್ಪ. ಏನು ಎಲ್ಲ ಗಳೆಯದ ಎಲ್ಲ ಹೊಡ್ಸಂದಿ ನೋಡ್ಸ್ಯಾ?
ಎಲ್ಲ ಮಾಡೀನ್ರಿ ಗೌಡ್ರ.
ಎಲ್ಲ ಮಾಡಿಲ್ಲ?
ಹಾಂ ರೀ
ಹಾ ನೋಡಪ್ಪ ಆನಂದ, ಈಗ ಹೊಲ ಮನಿ ಎಲ್ಲ ನಿನ್ ಜವಾಬ್ದಾರಿ ಇದು.
ಹಾಂ ರೀ.
ಮ್ಯಾಗ ಮ್ಯಾಗ ಸಾವ್ಕಾರ್ತಿ ಬರೋದು ಹೋಗೋದು ಮಾಡ್ತಿರ್ತಾಳ. ಏನ್ ಹೇಳ್ತೀನಿ, ಎಲ್ಲ ಹುಷಾರಾಗಿ ನೋಡ್ಕೊರಪ್ಪ. ಹಾ
ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಗೌಡ್ರ. ನಿಮ್ಮ ಹೊಲ ನನ್ನ ಹೊಲ ಇದ್ದಂಗ್ರಿ ಗೌಡ್ರ. ನೋಡ್ರಿ ನಾ ಎಷ್ಟು ಚಂದ ಇಟ್ಟಿ ನೋಡ್ರಿ, ಎಲ್ಲ ಹರಗಿಸಿನಿ ಎಲ್ಲ ಮಾಡೀನ್ರಿ ಗೌಡ್ರ. ಒಟ್ಟ ನೀವು ತಲೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ ಗೌಡ್ರ.
ನೋಡಪ್ಪ ಆನಂದ, ನನಗರ ಕೈಕಾಲು ಹಿಡ್ದಾವ. ಯಾಕಂದ್ರ ಎಲ್ಲ ಸಾವ್ಕಾರ್ತಿ ಬರೋದು ಹೋಗೋದು ಮಾಡ್ತಿರ್ತಾಳ. ಆಕಿಗೆ ಹೇಳೋದು ಕೇಳೋದು ಎಲ್ಲ ತೋರ್ಸ್ಕೊಂಡು ಹೋಗು. ಹಾ ಸರಿನಾ?
ಆಯ್ತು ಹೇಳ್ರಿ ಗೌಡ್ರ, ನೀವು ಹೆಂಗೆ ಹೇಳ್ತೀರ ಹಂಗ್ರಿ ಗೌಡ್ರ.
ಅಟ್ ಮಾಡಪ್ಪ, ಅಟ್ ಮಾಡಿ ಪುಣ್ಯ ಕಟ್ಟುವ, ಸರಿನಾ?
ಆಯ್ತು ಆಯ್ತು ರೀ ಸೌಕರ.
ಗೌಡ್ರ ಒಂದು ಕರ್ಕೊಂಡು ಬರ್ಬೇಕು, ಎಷ್ಟೊತ್ತಾಯ್ತು ನಿಂತು. ಗೌಡ್ರ ಗೌಡ್ರ ಕಾರ್ ರೆಡಿ ಅದ ರೀ?
ಕಾರ್ ರೆಡಿ ಅದ?
ಹಾಂ ಗೌಡ್ರ,
ಆನಂದ, ನಾನು ಸ್ವಲ್ಪ ಬೆಂಗಳೂರದಾಗ ಅರ್ಜೆಂಟ್ ಕೆಲ್ ಕೆಲಸದ, ಅದಕ್ಕೆ ಹೋಗ್ಬೇಕಾಗ್ಯದ ನಾನು.
ಹಾಂ ರೀ. ಹೌದ್ರಿ ಗೌಡ್ರ. ಹಾಂ ರೀ ಗೌಡ್ರ.
ಹಾ ಗಾಡಿ ಇಲ್ಲೇ ಬಿಡ್ತೀನಿ, ಸಾವ್ಕಾರ್ತಿನ ಕರ್ಕೊಂಡು ಮನೆಗೆ ಹೋಗಿ ಬಿಡಪ್ಪ.
ಹಾಂ ರೀ ಗೌಡ್ರ.
ಹಾ ಅಟ್ ಮಾಡ, ನಾನು ನಡ್ಲಿ.
ಆಯ್ತು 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 ರೀ ಗೌಡ್ರ. ಹಾಂ ಆಯ್ತು ಆಯ್ತು. ಹಾಂ ಹೋಗ್ಬರ್ರಿ ಗೌಡ್ರ.
ಹಾ ನೀ ಅವ ಮನೆಗೆ ಹೋಗಿ ಬಿಡ್ತಾನ, ನಾನೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಅದ, ಹೋಗಿ ಬರ್ತೀನಿ.
ಆಯ್ತು,
ನಡ್ಲಿನ? ಹಾ ನಡೆಸಿದ್ದು.
ಬರ್ರಿ.
ಗೌಡ್ತಾರ ಮನೆಗೆ ಬೀಳ್ರಿ ನಿಮ್ಗೆ?
ಮನಿಗ್ ಬಿಡಾಕತ್ತೇತ.
ಹಾಂ ರೀ ಗೌಡ್ತಾರ.
ಮೊದಲ್ಗೆ ಒಂದಿಟ್ ಕೆಲ್ಸ ತೋರ್ಸ್ಬಾ, ಏನೇನ್ ಮಾಡಿ ಏನೇನ್ ಇಲ್ಲ. ಹೊಲ್ದಾಗ ನೋಡ್ಬೇಕ್ ನಾ ಎಲ್ಲಾ ತಿರ್ಗ್ಯಾಡಿ. ನಿಮ್ ಗೌಡ ಏನ್ ಹೇಳೋಗ್ಯಾನ ಎಲ್ಲಾ ತೋರ್ಸತ್ ಹೇಳೋಗ್ಯಾನ ಇಲ್ಲಿ ನಿನಗ್ ಇನ್ನ ಈಗರೆ.
ನೋಡ್ತೀರಿ ನೀವು?
ಹಾ ನಡಿ.
ಬರ್ರಿ ಗೌಡ್ತಾರ. ಗೌಡ್ತಾರ ಇದೆಲ್ಲ ಹರ್ಗ್ಸೇನ್ರಿ, ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ ಅಲ್ಲಿ, ಅದಿಷ್ಟು ಮಾಡಿಸ್ತೇನೆ ರೀ ಗೌಡ್ತಾರ.
ಗಳೇದ್ ಹೊಡ್ದಿ ಇಲ್ಲ?
ಹಾಂ ಮಾಡ್ಸೇನ್ರಿ ಗೌಡ್ತಾರ.
ಹೌದು, ಯಾಕೋ ಸ್ವಲ್ಪ ನೀರಡ್ಸಾಗೈತಿ. ಬಾಟಲ್ ಗಿಟಲ್ ಐತಂತ ತಗೊಂಬ, ನೀರ್ ಕುಡಿಯೈತ.
ನೀರು ಕುಡಿತೀರ?
ಹಾ ಹ್ಮ್
ಬಂದರಿ ಗೌಡ್ತಾರ.
ಅಲ್ಲ, ಇವ ಚಂದ ಅದಾನ, ಇವ್ನ ಹೆಂಗಾರ ಮಾಡಿ ಪಟಾಸ್ಬೇಕಲ್ಲ, ನಾ ಹೆಂಗ್ ಮಾಡ್ಬೇಕು? ನಮ್ಮ ಮನ್ಯಾನವ್ರು ಬರೋಟಿಗೆ ಮದುವೆ ಆಗಿ ಹನ್ನೆರಡು ವರ್ಷ ಆಯ್ತು, ಇನ್ನ ಮಕ್ಳ ಭಾಗ್ಯ ಇಲ್ಲ. ನನ್ನ ಗಂಡ ಆ ದೇವ್ರ ಈ ದೇವ್ರ ಆ ಡಾಕ್ಟರ್ ಈ ಡಾಕ್ಟರ್ ತಿರ್ಗ್ಯಾಡ್ಲತ್ತಾರ, ಒಟ್ಟ ಆಗತ್ತಿಲ್ಲ. ನನ್ ಗಂಡ ಅಂತ್ರ ಎದಕ್ಕೂ ಉಪಾಯ ಇಲ್ಲ. ಏನ್ ನೋಡ್ರಿ ನಮ್ಮ ಅವ್ವ ಅಪ್ಪ ಮಾಡ್ಕೊಟ್ಟಾರ ಯಾರಕ್ಕೂ ಅವ್ನ್ ಮ್ಯಾಗ್ ಜರಾನು ಪ್ರೀತಿ ಇಲ್ಲ. ಇವ್ ನೋಡಿದ್ರ ನನಗಂತ್ರ ಪ್ರೀತಿ ಉಕ್ಕಿ ಹರಿಯಾತೈತಿ. ಇವ್ನಿಗ್ ಹೆಂಗ್ ಬುಟ್ಟಿಗೆ ಹಾಕ ಹೋಗ್ಬೇಕು, ಹೆಂಗ್ ಪಟಾಸ್ಬೇಕು ಇವನಿಗೆ? ಏನೇ ಆಗ್ಲಿ ಇವತ್ತು ಒಟ್ಟ ಪಟಾಸೋದೇ ಬಿಡ್ತೀನಿ ಇವ್ನಿಗೆ, ಬಿಡೋದೇ ಇಲ್ಲ. ಇವತ್ತು ಪ್ರಪೋಸ್ ಮಾಡೇ ಬಿಡ್ತೀನಿ ಇವ್ನಿಗೆ, ನನ್ ಮನಸ್ಸಿನ ಮಾತು ಹೇಳೇ ಬಿಡ್ತೀನಿ. ಬರ್ಲಿ ತಡಿ.
ಎತ್ತೋರಿ ಕೊಡ್ತಾರ.
ಏನು ಆನಂದ್, ಎಷ್ಟ್ ಬಿಸಿ ಅದಾವಲ್ಲ ನೀರ್.
ಬಿಸಿ ಅದಾವೇನ್ರಿ?
ಹಾ ಆನಂದ, ಒಂದ್ ಮಾತ್ ಹೇಳ್ಬೇಕಾಗಿತ್ ನೀನ್.
ಹಾಂ ರೀ ಕೊಡ್ತಾರ. ಹೇಳ್ರಿ.
ಹೇಳಿ ಮತ್ತ ನಿಮ್ ಗೌಡಗದ ಹೇಳಲಿಲ್ಲ?
ಹೇಳ್ರಿ. ಇಲ್ಲ ಹೇಳ್ರಿ.
ಮತ್ ತಪ್ಪ ತಿಳ್ಕೊಬ್ಯಾಡ್ದ ನೋಡ್ ನನ್ ಬಗ್ಗೆ.
ಇಲ್ಲ ಇಲ್ರಿ.
ನಾನ್ ಹಿಂಗ ಪ್ರೀತಿ ಮಾಡತ್ತೀನಿ ಆನಂದ್.
ಕರೆನೇ ರೀ?
ಹಾ.
ಬಿಡ್ರಿ ಕೊಡ್ತಾರ, ಏನು ನೀವು ಹುಚ್ಚ ಟೈಪ್ ಮಾತಾಡತ್ತಿರಲ್ಲ.
ಹುಚ್ಚ ಟೈಪ್ ಯಾಕ? ನಾ ನೋಡ್ಲಕ್ ಸರಿ ಇಲ್ಲೇನ, ಚಂದ ಇಲ್ಲೇನ?
ಚಂದ ಅಲ್ರಿ, ಭಾಳ ಚಂದ ಅದ್ರಿ ಕರೆ, ಆದ್ರೆ ಹಿಂಗೆ ಮಾಡೋದು ತಪ್ಪಾತತ್ರಿ ಕೊಡ್ತಾರ.
ಹಾ, ಎದಕ್ ತಪ್ಪಾತೈತಿ? ತಪ್ಪೇನು ಆಗೋದಿಲ್ಲ ಇದ್ರೊಳಗ, ಎಲ್ಲಾ ಕರೆಕ್ಟೇ ಆಗ್ತೈತಿ.
ಗೌಡ್ತಾರ, ಸಾವ್ಕಾರ ದೇವ್ರ ಅಂತವ್ರು ಅದಾರ್ರಿ. ನಂಗೆ ಮಾಡಿದ್ರ ದೇವ್ರ ನನಗೆ ಮೆಚ್ಚಾನೇನ್ರಿ ಸಾವ್ಕಾರ್ತಾರ?
ದೇವ್ರ ಮೆಚ್ಚಲಿ ಬಿಡ್ಲಿ, ನಾನ್ ನಿನಗ್ ಮೆಚ್ಚಿನಿ. ದೇವ್ರ ಇವ್ರ ಏನೂ ಇಲ್ಲ, ನೀ ನನಗ್ ಪ್ರೀತಿ ಮಾಡ್ತಿಲ್ಲ ಅಷ್ಟೇ ಹೇಳು. ಈ ಕಡೆ ಬಾ, ಈ ಕಡೆ.
ಸಾವ್ಕಾರ್ತಾರ ಹಿಂಗೆ ಮಾಡೋದ್ ನೀವು ತಪ್ಪಾತೈತ್ರಿ ಸಾವ್ಕಾರ್ತಾರ.
ಏನ್ ತಪ್ಪಾತೈತಿ ಆನಂದ್? ಬಾಯ್ಲಿ ಒಂದ್ ಮಾತ್ ಮಾತಾಡೋದೈತಿ ನೀ.
ಸಾವ್ಕಾರ್ತಾರ ಬಿಡ್ರಿ.
ಸುಮ್ ಬಾ,
ಅಲ್ರಿ, ನೀವು ಏನು ಮಾಡತ್ತೀರಿ ನಿಮ್ಗೆ ಗೊತ್ತೈತಿಲ್ಲ?
ಗೊತ್ತೈತಿ ಬಾ ಎಲ್ಲ ನನಗ್. ನೀ ಏನ್ ಹೇಳ್ಕೊಡೋದ್ ಬ್ಯಾಡ ನನಗ್.
ನಿಮ್ಗೆ ಮನೆಗೆ ಬಿಟ್ಟು ಬರ್ತೀನಿ ನಡ್ರಿ.
ಮನಿಗ್ ಹೋಗ್ತೀನಿ ಬಾ ಇಲ್ಲಿ.
ಸಾವ್ಕಾರ್ತಾರ ಏನು ಮಾಡತ್ತೀರಿ ನೀವು?
ನಡಿ ಒಳಗ್ ನಡಿ,
ಇಲ್ಲ, ನಮ್ಮ ಮನ್ಯಾಗ ಯಾಕೆ ಬರಾಕ್ತೀರಿ ನೀವು?
ನಡಿ ಒಳಗ್ ನಡಿ, ನಡಿ ಒಳಗ.
ಸಾವ್ಕಾರ್ತಾರ ಹೇಳಿದ್ ಕೇಳ್ರಿ. ಸಾವ್ಕಾರ್ತಾರ ನೀವು ಏನ್ರಿ ಸಾವ್ಕಾರ್ತಾರ, ಗೌಡ್ರಿಗೆ ಗೊತ್ತಾಯ್ತಪ್ಪ ಅಂತಂದ್ರ.
ಬಾಯಿ ಮುಚ್ಚ, ನಂದು ನಿನ್ಗು ಅಷ್ಟೇ ಗೊತ್ತ. ಗೌಡ್ರಿಗದ ಏನು ಹೇಳಾಕ್ ಹೋಗ್ಬೇಡ. ಹೇಳದ್ರ ತಿಳ್ಕೊ, ಉಲ್ಟಾ ನಿನ್ ಮೈ ಮೇಲೆ ಬೀಳ್ತೈತ್ ನೋಡಿದು. ಬಾಯ್ ಮನಿ ಬಿಟ್ಟು ಬರ್ಬಾ ನನಗ್.
ಸಾವ್ಕಾರ್ತಾರ ನಾ ಕನಸು ಮನಸ್ನ್ಯಾಗೂ ಅನ್ಕೊಂಡಿದ್ದಿಲ್ರಿ ಸಾವ್ಕಾರ್ತಾರ, ನನಗೆ ಭಿಕ್ಷುಕಿ ಬೀಳ್ತಾಳ ಅಂತ ಹೇಳಿ.
ಏನಂತ? ನಾ ಭಿಕ್ಷುಕೇನ?
ಅಲ್ಲಲ್ಲ, ರಾಣಿ ಬಿದ್ದಾಳ್ರಿ ಸಾವ್ಕಾರ್ತಾರ ನಿಮ್ಗೆ ಇವತ್ತು.
ಹಾ ಬಾಯ್. ಇದೇ ಖುಷಿ ಒಳಗ ಕೆಲಸ ಮಾಡೋದ್ ಮರಿಬೇಡ, ಹೊಲ್ದಂದ್ ಕೆಲ್ಸ ಮಾಡ್ಕೋತಿರು.
ಆಯ್ತು ಆಯ್ತು ರೀ ಸಾವ್ಕಾರ್ತಾರ.
ಹ್ಮ್, ಗಾಡಿ ಚಾಲು ಮಾಡ.
ಸಾವ್ಕಾರ್ತಾರ ನೀವು ಹೊಡ್ರಿ ಗಾಡಿ ಬರ್ತೈತಿ.
ನೀ ಹೊಡಿ, ನೀ ಯಾಕದಿ ಇಲ್ಲಿ?
ನಾನೇ ಹೊಲ್ರಿ.
ಹ್ಮ್, ಸಾಕೋದ್ ಸಾಕೋದ್ ಬಿದ್ದಿ.
ಬರ್ರಿ ಸಾವ್ಕಾರ್ತಾರ.
ಏನಾಯ್ತು ಸರು? ಸರು ಸರು ಏನಾಯ್ತು? ಹಾ ಹೇಳ ಸರು, ನೀ ಹೇಳಿದ್ರೆ ನನಗೆ ಗೊತ್ತಾಗೋದು.
ಸ್ವಲ್ಪ ನಂಗ್ ನಾಚಿಕೆ ಆತಿತ್.
ನಾಚಿಕೆ ಹಂಗಂದ್ರ ನಾ ಅಪ್ಪ ಆತಾ ಇದ್ದೀನಿ. ಯಪ್ಪ, ದೇವ್ರ ಕಣ್ ತೆಗದ. ಮೊದಲು ಬೀಗರಿಗೆ ಮುಟ್ಟಿಸ್ತೀನಿ ಸುದ್ದಿ.
ಛೀ, ನಾಚಿಕೆ ಆತಿತ್ ಹೋರಿ ನನಗ.
ಬಹಳ ದಿನದಿಂದ ನನಗ ಒಂದು ಕೊರಗಿತ್ತು, ಹಿಂಗಿಸ್ಬಿಟ್ಟ. ಏ ಸಿದ್ಧ, ಸಿದ್ಧ ಬಾರೋ ಇಲ್ಲಿ. ಇವಾಗ ಮನಸ್ಸಿಗೆ ಆನಂದ ಆಯ್ತು. ಒಂದು ದೇವಸ್ಥಾನ, ಎರಡು ದೇವಸ್ಥಾನ, ನೂರಾರು ಡಾಕ್ಟರ್ ಹತ್ರ ಹೋದೆ, ಎಲ್ಲಿ ಕೇಳಿದ್ರು ಏನು ಹೇಳ್ತಾ ಇಲ್ಲ. ಆ ತವ್ರಿ ಬರೀ ಆ ತವ್ರಿ ಎತ್ತಿದ್ರು. ಮನಸ್ಸಿಗೆ ಆನಂದ ಆಯ್ತು. ಎಲ್ಲ ಕಡೆ ನಮ್ಮ ದೋಸ್ತರಿಗೆಲ್ಲ ಹೇಳ್ತೀನಿ, ದೊಡ್ಡದೊಂದು ಫಂಕ್ಷನ್ ಮಾಡ್ತೀನಿ, ಎಟ್ಟ ಖರ್ಚಾಗಲಕ್ಕ ಏನು ಮಾಡೋದ. ಆ ಮಕ್ಳು ಇನ್ನೊಂದು ಒಂದೊಂದು ಕೊರಗಿತ್ತು, ಇವತ್ತು ಹಿಂಗಿತ್ತು.
ಏನ್ರಿ ಗೌಡ್ರ ಇಟ್ ಖುಷಿಲಿ ಹೋದ್ರಾಗತ್ತಿಲ್ಲ, ಏನ್ ವಿಶೇಷ ರೀ ಇವತ್ತ?
ಬಾರೋ ಸಿದ್ಧ,
ಏ ಯಾಕ್ರಿ ಗೌಡ್ರ ಇಟ್ ಖುಷಿ ಆಗಿರಿ?
ಬಾರೋ.
ಏನಾಗ್ಯದ್ರಿ?
ಈ ಖುಷಿ ತಡ್ಕೊಳಕ್ ಆಗ್ತಾ ಇಲ್ಲ ನನಗೆ, ಅಷ್ಟು ಖುಷಿ ಆಗದು.
ಏನ್ ಇಟ್ ಖುಷಿ? ಹೌದ್ರಿ? ಇವಾ ಏನಾಗಿದೆ ಹೇಳ್ರಿ ಗೌಡ್ರ, ಎಲ್ಲ ಹೇಳ್ರಿ, ನಂಗೆ ತಡ್ಕೊಳಕ್ ಆಗಲಾಗಿದೆ ಹೇಳ್ರಿ ಗೌಡ್ರ, ಏನಾಗಿದೆ?
ಆ ಸಿದ್ಧ, ನನ್ನ ಕನಸು ನನ್ಸಾಯ್ತು.
ಹೌದ್ರಿ?
ಹ, ಅಪ್ಪ ಅಂತ ಇದನ್ ಕಣೋ ಅಪ್ಪ.
ಏನ್ರಿ ಅಂತ ದೊಡ್ಡ ಕನಸ? ಆ ಅಪ್ಪ ಆಗಾಗತ್ತೀರಿ?
ಹ್ಞೂ ಸಿದ್ಧ.
ಏನ್ರಿ ಗೌಡ್ರ, ಎಂತ ಸಂತೋಷದ ಮಾತು ಹೇಳಿದ್ರಿ ಗೌಡ್ರ. ಗೌಡ್ರ ನಿಮ್ಮದೊಂದು ಕೊರಗಿತ್ತು, ಆದ್ರೆ ಈಡೇರ್ಸದ ದೇವ್ರ.
ಹ ಆಯ್ತಪ್ಪ.
ಆ ದೇವ್ರ ಅಂತಿನ ದಿವ್ಸ ಅದೇ ಕೇಳ್ತಿದ್ದೆ, ನಮ್ ನಮ್ ಗೌಡ್ರಿಗೆ ಇಷ್ಟೆಲ್ಲಾ ವಿಡಿ ಆಸ್ತಿ ಐತಿ, ಇಂಥ ದೊಡ್ಡ ಅಂತಸ್ತ್ ಮನಿ ಐತಿ, ಬಟ್ ನಮ್ ಗೌಡ್ರಿಗೆ ಒಂದ್ ಕೊರಗಿತ್ತು, ಆ ಕೊರಗಿ ಈಡೇರ್ಸೋ ದೇವ್ರ ಅಂತ ಕೇಳ್ಕೊತಿದ್ದೆ.
ಅದೇ ನಾವ್ ಯಾರಿಗೆ ಅನ್ಯಾಯ ಮಾಡೇವಳು? ಹ ಹ ಹ ಹ ಆಯ್ತಪ್ಪ ಆಯ್ತು.
ಅದು ಇವತ್ತು ನಿಜ ಮಾಡಿದ್ರಿ ಗೌಡ್ರ.
ನಾವ್ ಅನ್ಕೊಂಡಿದ್ದು ದೇವ್ರ ನಮಗ್ ಕೈ ಬಿಡ್ಲಿ ನೋಡು. ಇವತ್ತ ನಮ್ ದೇವ್ರ ಕೈ ಹಿಡ್ದ ಸಿದ್ದು.
ಆಯ್ತು ಆಯ್ತ್ರಿ ಗೌಡ್ರ.
ಏನೇ ಕಾಯ್ಲಕ್ಕ ನಮಗ್ ಒಂದಿಲ್ಲ ಒಂದೇನೋ ದೇವ್ರ ಒಳ್ಳೇದ್ ಮಾಡ್ತಾನಂತ.
ಆದ್ರ ನಿಮಗ್ ಮಗ ಹುಟ್ಟತಾನ ತಂದ್ಮ್ಯಾಳ ನನಗ್ ಮರ್ಯಾಕ್ ಹೋಗ್ಬೇಡ್ರಿ ಗೌಡ್ರ.
ಹ ಹ ಏ ಮರಲ್ಲಪ್ಪ, ಮರಲ್ಲ ಬರಲ್ಲ ಸಿದ್ದು. ಬಾ, ಮೊದಲ ಬಾಯ ಸಕ್ರಿ ಹಾಕ್ತೀನಿ, ಖುಷಿ ಪಡಕತ್ತಿ.
ಆಯ್ತು ಗೌಡ್ರ, ಆಯ್ತು ಗೌಡ್ರ, ಓಕೆ.
ಹಾ ನಡಿ ಒಳಗ.
ಇದು ಏ ನೀ ಕುಂದ್ರಪ್ಪ ಮೊದಲ.
ಬರ್ರಿ ಗೌಡ್ರ, ಗೌಡ್ರ ಕೊಡ್ರಿ. ನೀವು ನೀವು ಕೊಡ್ರಿ, ನಾ ಕೊಡ್ತೇನೆ ಕೊಡ್ರಿ ಗೌಡ್ರ, ನೀವು ಇಲ್ಲಿ ಕೊಡ್ರಿ.
ಏ ಇಲ್ಲ, ಏ ಆಯ್ತು ಆಯ್ತು ಆಯ್ತು. ಏ ಸಿದ್ದು, ಏ ಮ್ಯಾಲ್ ಕುಂದ್ರು, ಮ್ಯಾಲ್ ಕುಂದ್ರು.
ಗೌಡ್ರೆ ಯಾಕ್ರಿ? ಬ್ಯಾಡ್ರಿ ಗೌಡ್ರ, ನಿಮ್ ಮುಂದೆ ನಾವ್ ಎಂದ್ರ ಮ್ಯಾಲ್ ಕೂತೇನ್ರಿ ಗೌಡ್ರ, ಬ್ಯಾಡ್ರಿ ಗೌಡ್ರ.
ಏನ್ ಆ ಪದ್ಧತಿ ಬಿಡಲ್ಲಾಗಿರಪ್ಪ, ನಿಮ್ಮ ಅಪ್ಪನ ಕಾಲದಿಂದ ಹಿಂಗೆ ಬಂದಿರಪ್ಪ.
ಹೌದ್ರಿ ಗೌಡ್ರ,
ಅದು ಏನ್ ಮಾಡ್ತಿ, ಅದು ಹಳೆ ಪದ್ಧತಿ ಏನ್ ಮಾಡಿದ್ರು ಹೋಗಲ್ಲ.
ಹೋಗಲ್ರಿ.
ನಮಗರ ಈಗ ಈಗಿನ ವಾತಾವರಣಕ್ಕೆ ಅದು ಏನು ನಡೆಯಲ್ಲ.
ಬರ್ರಿ
ಸರ್ವ ಸರ್ವ ಸ್ವಲ್ಪ ಸಕ್ಕರೆ ತೊಂಬ, ಸಿದ್ದು ಕೊಡು. ಯಾಕಂದ್ರ ನಮ್ಮ ಸಂತೋಷನ ನಮ್ ಜೊತೆ ಮೊದಲ ಹಂಚ್ಕೋತಾರದೆ ಅವನೇ. ಈಗ ತಗೋರಪ್ಪ.
ಕೊಡ್ರಿ
ಹಾ ತಗೋ.
ಗೌಡ್ರ. ಗೋಡ್ತಾರ ನೋಡ್ರಿ, ಎಷ್ಟು ಸಾಕ್ಷಾತ್ ಲಕ್ಷ್ಮಿ ಕಣ್ಣಂಗ್ ಕಾಣಕತ್ತಾರ. ಅವ್ರ ಮುಖದಾಗ ಎಷ್ಟು ಖುಷಿ ಅಡಿಗೆದ್ ನೋಡ್ರಿ. ಹಿಂಗ ಸಂತೋಷದಿಂದ ಗೋಡ್ತಿರಿದ್ರ ನಮಗೂ ಬಾಳ ಆನಂದ ಅನಸ್ತದ್ರಿ ಗೌಡ್ರ.
ಕರ್ಯಾದ್ ನೋಡು ಸಿದ್ಧ, ಕರ್ಯಾದ ನಿನ್ನ ಮಾತ. ಗೌಡ್ತಿ ಈ ತರ ಯಾವತ್ತೂ ಖುಷಿಯಾಗಿರ್ಲಿಲ್ಲ. ಈಗ ಆ ಖುಷಿ ನೋಡಿ ನನಗ್ ತಡ್ಕೊಳಕ್ ಆಗ್ತಾ ಇಲ್ಲ. ಏನಕ್ಕಾಗಲ್ಲಕತ್ ಹೇಳಿಲ್ಲ, ಖರ್ಚು ಬೇಕಾದಟ್ಟಲ್ಲಿ ಅದ್ದೂರಿಯಾಗ ಒಂದ್ ದೊಡ್ಡದು ಫಂಕ್ಷನ್ ಮಾಡೋಣ.
ಆಯ್ತವ್ರಿ ಗೌಡ್ರ, ಊರಾಗ ಯಾರೋ ಹಂಗ ಫಂಕ್ಷನ್ ಮಾಡಿರ್ಬಾರ್ದ್ರಿ. ಏನ್ ಫುಲ್ ಜೋರ ದಾಮ್ ಧೂಮ್ ಫಂಕ್ಷನ್ ಮಾಡಮ್ರಿ.
ಅಟ್ ಮಾಡ್ಲೇ ಸಿದ್ಧ, ಏನ್ ಹೇಳ್ತೀನಿ ಹೋಗು, ಎಲ್ಲ ನಮ್ ಬಂಧು ಬಳಗದವ್ರಿಗೆಲ್ಲ ಹೇಳು.
ಆಯ್ತ್ರಿ ಗೌಡ್ರ, ಎಲ್ಲರಿಗೂ ಹೇಳ್ತೀನಿ ಗೌಡ್ರ.
ಆ ಹಾ ಹ್ಮ್ ಹೋಗಪ್ಪ ಹೋಗು, ಏ ಹೋಗು ಸರು.
ಹಾ, ಹೋಗ್ ಬರ್ತೇನ್ರಿ ಗೌಡ್ರ.
ಈಗ ಸಕ್ಕರೆ ತಗೋ. ಏನೇ ಅಲ್ಲಿ ಬಹಳ ಸಂತೋಷ ಏನ್ ನನಗೆ ಇವತ್ತು.
ಗೌಡ್ರ ಗೌಡ್ರ
ಏ ಏ ಆನಂದ್ ಬಂದ. ಏ ಬಾರೋ ಆನಂದ, ಬಾರೋ ಬಾರೋ ಬಾ ಬಾರೋ ಆನಂದ. ಈಗ ಸಕ್ಕರೆ ಕೂಡ ಆನಂದ ಗಿಟ್ಟ.
ಸಕ್ಕರೆ ನೀವು ನೀವು ತಗೋರಿ ಸಕ್ಕರೆ.
ಹಾ ತೋರಪ್ಪ ತೋ. ಏ ನಾ ತಗೊಂಡೇನಿ.
ಹೇಳ್ರಿ
ಏ
ಗೌಡ್ತರ ರೇಟ್ ಕೊಡ್ಲಿ.
ಏ ಕುಡಪ್ಪ ಕುಡು, ಏ ಕುಡು ತಮ್ಮ. ಎಲ್ಲ ದೇವ್ರ ಕಾಣ್ತಾರನಪ್ಪ, ಎಲ್ಲ ದೇವರ ಆಶೀರ್ವಾದದಿಂದ.
ಹೌದ್ರಿ,
ಏನ್ ಮಾಡ್ತಿ, ಸಾವಕಾರ್ತಿ ಅಪ್ಪನ ಮಾಡಿದ್ಲು.
ಭಾಳ ಖುಷಿ ಆಯ್ತು ರೀ ಸೌಕಾರ.
ಬಾಳ ಏ ಸಾವಕಾರ್ತಿ ಕೈ ಕೊಡಪ್ಪ ಸಾವ್ಕಾರ.
ಹೇಳ್ರಿ ಇಟ್ಟು ತಗೋರಿ ಸೌಕರ್ತಿ.
ಏ ಏನಾಯ್ತು ಆನಂದ?
ಸಾವ್ಕಾರ ನಡೀಲ್ರಿ.
ಏ ನಡಿಬೇಡ ನಡಿಬೇಡ, ಈಗ ಒಂದ್ ಕೆಲಸ ಮಾಡು, ಈಗ ಚಾ ಕುಡಿ. ಯಾಕಂದ್ರ ಬಾದನ ಆಯ್ತು, ಒಟ್ಟ ನೀ ಚಾ ಕುಡ್ದಿಲ್ಲ, ಬರೇ ಹೊಲ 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 ಅತ್ತಿಯಪ್ಪ ಯಾವಾಗ ನೋಡಿದ್ರು. ಈಗ ಏನಕ್ಕಿರ್ಲಕ್ಕ ಚಾ ಕುಡಿ. ಅವ್ನು ಸಿದ್ಧಗೆ ಹೇಳಿದ್ದೆ, ಎಲ್ಲಿ ಅದನ್ನ ಏನ್ ಸುದ್ದಿ ಬರ್ಲಾಕ ಇಲ್ಲ ಅವನು.
ಸಾವ್ಕಾರ ಅನ್ಕ ನಾ ಮತ್ತೆ ಬರ್ತೀನಿ ರೀ ಸಾವ್ಕಾರ ನಾಳೆ.
ಏ ಇಲ್ಲ, ಒಂದ್ ಕೆಲಸ ಮಾಡು, ಈಗ ಕುಂದ್ರು, ಈಗ ಹಾ ಚಾ ಮಾಡ್ಕೊಡು ಅವನು.
ಈಗ ಚಾ ಮಾಡ್ಕೊಂಡ್ ಬರ್ತೀನ್ರಿ ನಾ.
ಹಾ ಹಾ ಆನಂದ ಕುಂಡ್ರಪ್ಪ, ಒಳಗೆ ಹೋಗಿ ಕುಂಡ್ರು.
ಹ್ಞೂ ರೀ
ಹಾ ಕುಂದ್ರು ಕುಂದ್ರಪ್ಪ ಕುಂದ್ರು.
ಹ್ಞೂ ರೀ ಸಾವ್ಕಾರ.
ಎಷ್ಟ್ ಹೇಳುದಪ್ಪ ಈ ಸಿದ್ಧಗೆ ಸಾಕಾಗ್ಯಾವದ, ಅಲ್ಲಿ ಪಂಚಾಯತಿಗೆ ಕೆಲಸದ, ಬಾ ಬಾ ಅಂದ್ರೆ ಬರ್ಲಾಕತ್ತಾರಲ್ಲ. ಈಗ ಆನಂದ ಈಗ ಕುಂಡ್ರು, ಸರ್ವ ಚಾ ಕೊಡ ಅವನಿಗೆ.
ಹ್ಞೂ
ಏನಾಯ್ತಾನೆ ಈಗ ಒಂದ್ ಸ್ವಲ್ಪ ಪಂಚಾಯತಿ ಕೆಲಸ ಅದ, ನಾ ಮುಗಿಸ್ಕೊಂಡ್ ಬರ್ತೇನೆ. ಹಾ ನಡ್ಲಪ್ಪ.
ಆಯ್ತು ರೀ ಗೌಡ್ರ, ಆಯ್ತು ರೀ ಗೌಡ್ರ.
ಆಯ್ತು.
ಚಾ ಮಾಡ್ಕೊಂಬಂದ್ರಿ?
ಹಾ ಹೋದೆ ನಿಮ್ ಗೋಡ?
ಹೋದ್ರ ಕಾಣಿಸ್ತತ್ರಿ ಅವ್ರು ಹೊರಗೆ.
ನಿಮ್ ಗೋಡ ಹೋದಿಲ್ಲ ನೋಡ್ ಬರ್ತೀನಿ ತಡಿ ಸ್ವಲ್ಪ. ನೋಡ್ದಿ ಗೋಡ ಎಟ್ ಹೊಸದ ನಿಮ್ ಗೋಡ ನೋಡ್ರಿ ಇಲ್ಲ, ಎಟ್ ಖುಷಿಯಾಗಿ ಜಿಗದಾಡತಾನ. ನಾ ಅಪ್ಪಾಗಿ ನಾ ಅಪ್ಪಾಗಿನ ತಂದ. ಹ ಅವನಿಗೆಲ್ ಗೊತ್ತೈತಿ ಅಪ್ಪ ಮಾಡಿದ ಯಾರ ತಂದ್.
ಸುಮ್ಮನಿರ್ರಿ ಗೌಡ್ತಾರ, ಯಾರಿಗಾರ ಕೇಳಿಸ್ಗಿದ್ದಿತ್ತು.
ಕೇಳ್ಸ್ಕೊತಾರ ಯಾರಾದ್ರ? ಕೇಳ್ಸ್ಕೊಳ ಬಿಡು, ಅವ್ರೇನ್ ಮಾಡ್ತಾರ. ಇದು ಯಾರ ಮನಿ ಐತಿ? ನನ್ನ ಮನಿ ಐತಿ, ಯಾರು ಏನ್ ಮಾಡಕ್ಕಾಗಲ್ಲ. ಅದು ಹೋಲ್ ಬಿಡು, ನೀ ಯಾಕೆ ತಂಜಾತಿ ಎಲ್ಲಾ ಮಾಡತನ ಮಾಡಿ.
ಗೌಡ್ತಾರ ನೀವು ಹಿಂಗೆ ಮಾಡತ್ರಿ ಅಂದ್ರೆ ಏನೇ ಮನಿಗೆ ಬರಲ್ರಿ ಹೇಳ್ತೇನೆ.
ನೀ ಮನಿಗ್ ಬರ್ಲಿಕ್ಕಂದ್ರ ಏನಾಯ್ತ, ನಾ ಹೊಲಕ್ ಬರ್ತೀನಿಲ್ಲ.
ಅಲ್ರಿ ಗೌಡ್ತಾರ, ಯಾರಿಗಾರ ಕೇಳಿಸ್ತಂದ್ರೆ ಹೆಂಗ್ರಿ? ನನ್ನ ಮರ್ಯಾದೆ ನಿಮ್ಮ ಮರ್ಯಾದೆ.
ನಾ ಇರುತ್ತಾನೆ ನೀ ಯಾಕೆ ಅಂಜತಿ? ನಿನ್ ಗೋಡ ಇಲ್ಲ ಹೀಗೆ ಗೊತ್ತೈತೇನ?
ಬಿಡ್ರಿ ಗೌಡ್ತಾರ, ನಾ ಹೋಗ್ತೀನಿ. ಹಿಂಗೆ ಮಾಡತ್ರಿ ಅಂದ್ರೆ ನಾ ಬರಲ್ಲ ನೋಡ್ರಿ, ಬಿಡ್ರಿ
ಎಲ್ ಹೋಗ್ತಿ? ನಿಂಗ್ ಹೋಗಾಕ ಬಿಡಲ್ಲ.
ಬಿಡ್ರಿ ಗೌಡ್ತಾರ.
ಆನಂದ, ನೀಲ್ ಮಿಸ್ ಆಗಿ ಹೊಂಟಿರ್ಬೇಕ. ನೀ ನನ್ಗೆ ಫಿಕ್ಸ್ ತಲ್ಯಾಗಿಟ್ಟು ಅದೊಂದ್.
ಗೌಡ್ತಾರ ನಿಮ್ಗೆ ಎರಡು ಸರ್ತ ಹೇಳ್ಬೇಕ್ರಿ, ನಾನು ನಿಮ್ಗೆ ಅವಾಗ ಏನೋ ಪ್ರೀತಿ ಮಾಡಿದೆ ಮಾಡಿದೆ.
ಹ್ಮ್
ಈಗ ನೋಡ್ರಿ ಗೌಡ್ರಿಗೆ ಮೋಸ ಮಾಡೋದು ನನಗೂ ಅಷ್ಟು ಸರಿ ಅನ್ಸಲ್ರಿ.
ಮೋಸ ಮಾಡ್ದೆ?
ಇಲ್ರಿ, ಅವ್ರು ಈಗ ಎಷ್ಟು ಖುಷಿ ಅದಾರ ನೋಡ್ರಿ. ಇಲ್ಲ
ಹ್ಮ್ ಮತ್ತ ಅದಕ್ಕೆ ಹೇಳಿನ ನಿನಗ.
ಅದಕ್ಕೆ ಇದು ನಿಮ್ಮ ಕೈ ಅಲ್ಲ, ನಿಮ್ಮ ಕಾಲ ತಿಳ್ಕೊತೀನಿ, ನಾನು ಮರ್ತು ಬಿಡ್ರಿ.
ಹ್ಮ್ ನಿನಗ್ ನಾ ಮರ್ಯಾದು ಲಬ್ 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 ಹೊಯ್ಕೊಂಡ್ ನಿಮ್ ಗೋಡಿಗೆ ಕರಿತೀನಿ ಮತ್ ಈ ಸದ್ದ.
ಹ್ಞೂ
ನಾ ಏನ್ ಹೇಳ್ತೀನಿ ಅದೇ ಕೇಳೋದ್ ನೀ. ನಿಮ್ ಗೋಡ ಗೀಡ ಏನೂ ಗೊತ್ತಿಲ್ಲ ನನಗ.
ಗೌಡ್ತಾರ, ಈಗ ನಿಮ್ಮ ಜೀವನದಾಗ ನೀವು ಖುಷಿಯಾಗಿದ್ದೀರಿ, ಚಂದಾಗಿ ಇರ್ರಿ.
ಹ
ನಿಮ್ಗೆ ಏನು ಕಡಿಮೆ ಐತ್ರಿ? ಆಸ್ತಿ ಅಂತಸ್ತಿ ಎಲ್ಲ ಐತಿ.
ನನ್ಗ್ ಗೊತ್ತೈತಿ ಆನಂದ್, ನಾ ಖುಷಿಯಾಗಿರೋದ್ ಗೊತ್ತೈತಿ, ಅದಕ್ಕೆ ಇಷ್ಟ್ ಖುಷಿಯಾಗಿದ್ದೀನ ನಾ. ನಾ ಹೆಂಗ್ ಹೇಳ್ತೀನಿ ಹಂಗ್ ಕೇಳ್ಬೇಕ್ ನೀ ಅಷ್ಟೇ, ನಾ ಖುಷಿಯಾಗಿರ್ಬೇಕಂದ್ರ.
ಗೌಡ್ತಾರ ನಡಿಲ್ರಿ.
ಆನಂದ, ಒಂದ್ ಐದ್ ನಿಮಿಷ ಕೂತ್ ಹೋಗು, ಈಗ ನಿಮ್ ಗೋಡಿಲ್ಲ.
ಹಾಂ ಗೌಡ್ತಾರ, ಇಲ್ಲಿ ಕೂತಿದ್ದೆ ಭಾಳ ತನ ಆಯ್ತಾರ, ನಾ ನಡಿತೇನ್ರಿ ಗೌಡ್ತಾರ. ನಿಮ್ಮ ಚಾನು ಬೇಡ, ನೀವು ಬೇಡ.
ಆನಂದ, ಛೇ, ಒಂದ್ ಮಾತೇ ಕೇಳೋದಿಲ್ಲ ತನ್ವ.